ತಿಪಟೂರು ತಾಲೂಕಿನ ರಂಗಾಪುರ ಹೊಸ ಹಳ್ಳಿರಾಯರ ತೋಟದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರ ಅಧ್ಯಕ್ಷರಾದ ಶ್ರೀ ಗುರುಪರ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಬೆಂಗಳೂರಿನ ಗಾಣಿಗರ ಮಹಾಸಂಸ್ಥಾನ ಸುಕ್ಷೇತ್ರ ತೈಲೇಶ್ವರ ಮಠದ ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯವರ 27ನೇ ವರ್ಷದ ಕಾರ್ತಿಕ ದೀಪೋತ್ಸವವನ್ನು ನವೆಂಬರ್ 23ರಂದು ಶನಿವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳಾದ ಮಂಜುನಾಥ್ ರವರು ಹೇಳಿದರು. ದೇವಾಲಯದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 23ರ ಶನಿವಾರ ಪ್ರಾಂತಕಾಲ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ 3:30ಕ್ಕೆ ಗಂಗಾ ಸ್ನಾನ, ಸಂಜೆ 4:30ಕ್ಕೆ 101 ಎಡೆ ಸೇವೆ, ಸಂಜೆ 6:30ಕ್ಕೆ ದೀಪಾರಾಧನೆ, ರಾತ್ರಿ 7:30ರಿಂದ ಸನ್ನಿಧಾನದಿಂದ ರಂಗಾಪುರ ರಾಜಬೀದಿಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಕೆರೆಗೋಡಿ ದ್ಯಾವಮ್ಮದೇವಿ ಉತ್ಸವವಿರುತ್ತದೆ. ರಾತ್ರಿ 9:30ಕ್ಕೆ ಸ್ವಾಮಿಯವರ ಕೆಂಡದ ಸೇವೆ, ಭಕ್ತಾದಿಗಳಿಂದ ರಾತ್ರಿ 10 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ರಾತ್ರಿ 10:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ನಂತರ ಮದ್ದಿನ ಪ್ರದರ್ಶನವಿರುತ್ತದೆ. ರಂಗಾಪುರ, ಹೊಸಹಳ್ಳಿ, ಕೆರೆಗೋಡಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಶ್ರೀ ಆಂಜನೇಯ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದ್ದಾರೆ.
ಮಾಧ್ಯಮದಿಂದ ಪ್ರಚಾರ ಆಗ್ತಿರೋದು ತುಂಬ ಸಂತೋಷದ ವಿಷಯ. ಸೊ ಈಗ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಂಧುಗಳು ಹೇಳಿದ್ದಾರೆ ಆಲ್ರೆಡಿ. ಇಲ್ಲಿ ಭಕ್ತಾದಿಗಳು ಬಂದು ಸಹಕರಿಸಿ ಎಲ್ಲ ರೀತಿ ಭಕ್ತಿಯಿಂದ ನಡ್ಕೊಂಡು ಸ್ವಚ್ಛತೆಯನ್ನು ಕಾಪಾಡಿ ನೀಟಾಗಿ ಎಲ್ಲ ಕೆಲಸ ಕಾರ್ಯಗಳು ಆಗುವಂತೆ
ಅಲ್ಲ, ಹ್ಞೂ, ಇದು ಎಷ್ಟನೇದು ಅಂತೆಲ್ಲ ಹೇಳಲ್ಲ.
27 ವರ್ಷ.
ಮಾಡಿ ಈ ಪುಣ್ಯ ಸ್ಥಳದ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರನ್ನೂ ಕೇಳ್ಕೊತೀನಿ.
27ರಲ್ಲಿ ಎಷ್ಟು ಇದು? 27.
ಭಕ್ತಾದಿಗಳು ಬಂದು ತಮ್ಮ ತಮ್ಮ ಸೇವೆಯನ್ನು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಪ್ರೋತ್ಸಾಹಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ.
27ನೇ ವರ್ಷದ ಕಾರ್ತಿಕ ಮಹೋತ್ಸವ. ಹೌದು.
ತಾಲೂಕು ಕ್ಷೇತ್ರ ಅಬ್ದಿನಕಲ್ಲು ಆಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಕಾರ್ತಿಕ ಮಹೋತ್ಸವದಲ್ಲಿ ದಿನಾಂಕ 23 2025ನೇ ಇಸ್ವಿಯಲ್ಲಿ, 24ನೇ ಇಸ್ವಿಯಲ್ಲಿ ಶ್ರೀ ಸ್ವಾಮಿಯವರ ಕಾರ್ತಿಕ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ತಿಕ ಮಹೋತ್ಸವದ ಪ್ರಯುಕ್ತವಾಗಿ ವಿಶೇಷ ಸ್ವಾಮಿಯವರಿಗೆ ಪೂಜೆ, ಅಲಂಕಾರ ಮತ್ತು ಅಭಿಷೇಕ, ರುದ್ರಾಭಿಷೇಕ ಬೆಳಗ್ಗೆ, ನಂತರ ಪ್ರಸಾದ ವಿನಿಯೋಗ, ನಂತರ ಮಧ್ಯಾಹ್ನ 3:30ಕ್ಕೆ ಗಂಗಾ ಪೂಜೆ.
ರುದ್ರಾಭಿಷೇಕ, 101 ಎಡೆ.
ಗಂಗಾ ಪೂಜೆ ಆದ ನಂತರ 101 ಎಡೆ ಸೇವೆ. 101 ಎಡೆ ಸೇವೆ ಆದ ನಂತರ 5:30ರಿಂದ 6:30ರವರೆಗೂ ದೀಪಾರಾಧನೆ. ದೀಪಾರಾಧನೆ ನಂತರ ಸ್ವಾಮಿಯವರ ಉತ್ಸವ ಸನ್ನಿಧಾನದಿಂದ ರಂಗಾಪುರ ರಾಜಬೀದಿಯಲ್ಲಿ ಸ್ವಾಮಿಯವರ ಉತ್ಸವ. ಆ ಉತ್ಸವ ಮುಗಿದ ನಂತರ ಸ್ವಾಮಿಯವರು ಬಂದು ಶ್ರೀ ಗುರುಗಳ ಕೈಯಿಂದ ಕೆಂಡದ ಪೂಜೆ ಆದ ನಂತರ ಕೆಂಡದ ಸೇವೆ ಸ್ಟಾರ್ಟ್ ಆಗುತ್ತೆ. ಅದು ಒಂದು 9ರಿಂದ 10:30 ಕೆಂಡದ ಸೇವೆ. ನಂತರ ಕೆಂಡದ ಸೇವೆ ಮುಗಿದ ನಂತರ ಅನ್ನ ಸಂತರ್ಪಣೆ, ಅನ್ನ ಸಂತರ್ಪಣೆ ಮುಗಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ. ಇಷ್ಟೆಲ್ಲ ಇರೋದ್ರಿಂದ ಭಕ್ತಾದಿಗಳು ಸಕಲ ಟೈಮಿಗೆ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರ ಆಗಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
2024ನೇ ಶನಿವಾರ ಶ್ರೀ ಅರ್ಜುನಕಲ್ಲು ಆಂಜನೇಯ ಸ್ವಾಮಿ ರಾಯತೋಟ ರಂಗಾಪುರ ಕ್ಷೇತ್ರದ ಸ್ವಾಮಿಯವರ ಕಾರ್ತಿಕ ಮಹೋತ್ಸವ ಇದ್ದು, ಈ ಒಂದು ಕಾರ್ತಿಕ ಮಹೋತ್ಸವ ಪ್ರಾತಃ ಕಾಲ ಬೆಳಗಿನ ಒಂದು ಜಾವದಿಂದ ಪ್ರಾರಂಭವಾಗುತ್ತೆ.
ಪಾಪ ಬಿದ್ದಾಳು ಬಿದ್ದಾಳು ಹತ್ರ ಇರೋದು.
ಬೆಳಗ್ಗೆ ಸ್ವಾಮಿಯವರಿಗೆ ಪುಣ್ಯದ ಮೂಲಕ ಪಂಚಾಮೃತ ಅಭಿಷೇಕ ಇರುತ್ತೆ. ಪಂಚಾಮೃತ ಅಭಿಷೇಕದ ನಂತರ ಸ್ವಾಮಿಯವರಿಗೆ ವಿಶೇಷ ಅಲಂಕಾರವನ್ನು ಮಾಡೋದ್ರ ಮೂಲಕ ಸ್ವಾಮಿಯವರಿಗೆ ಪೂಜೆಯನ್ನು ಸಲ್ಲಿಸಿ ಮಧ್ಯಾಹ್ನ 3:30ಕ್ಕೆ ಗಂಗಾಸ್ನಾನವನ್ನು ಮಾಡ್ತೀವಿ. ನಂತರ 4 ಗಂಟೆಯಿಂದ 5 ಗಂಟೆವರೆಗೂ ಕೂಡ 101 ಎಡೆಯನ್ನು ಮಾಡೋದ್ರ ಮೂಲಕ ಸಂಜೆ 5:30ಕ್ಕೆ ಸ್ವಾಮಿಯವರಿಗೆ ಶ್ರೀ ರಂಗಾಪುರ ಕ್ಷೇತ್ರದ ಊರ ಬೀದಿಗಳಲ್ಲಿ ವಿಶೇಷವಾಗಿ ಅಲಂಕಾರದ ಮೂಲಕ ಸಾಂಸ್ಕೃತಿಕ ತಂಡಗಳ ಮೂಲಕ ಉತ್ಸವವನ್ನು ನೆರವೇರಿಸ್ತೀವಿ. ನಂತರ ಅಲ್ಲಿಂದ ಬಂದಂಥ ಸಂದರ್ಭದಲ್ಲಿ ಸ್ವಾಮಿಯವರಿಗೆ ಕೆಂಡ ಸೇವೆಯನ್ನು ಮಾಡೋದ್ರ ಮೂಲಕ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಿ ಬಂದಂಥ ಎಲ್ಲ ಭಕ್ತರು ಕೂಡ ಪ್ರಸಾದ ವಿನಿಯೋಗವನ್ನು ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ನಂತರ ರಾತ್ರಿ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷ ಜಾಗದಿಂದ ಬರ್ತಕ್ಕಂಥ ಕಲಾ ತಂಡಗಳಿಂದ ಒಂದು ಅಖಂಡ ಭಜನೆಯನ್ನು ನಾವು ಇಲ್ಲಿ ಏರ್ಪಡಿಸಿ ಸ್ವಾಮಿಯವರ ಒಂದು ಕಾರ್ತಿಕ ಮಹೋತ್ಸವವನ್ನು ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ತಿಕ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಯವರ ಭಕ್ತರು ಆಗಮಿಸಿ ಸ್ವಾಮಿಯವರ ಅನುಗ್ರಹನ ಪಡಿಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲೂ ಕೂಡ ಭಕ್ತರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್.